London ನಲ್ಲಿ school hegiratte ಅನ್ನೋರಿಗೆ ಒಂದು ಚಿಕ್ಕ ಪರಿಚಯ. ಪ್ರತಿದಿನ ನನ್ನ ರೂಟೀನ್ ಸ್ಟಾರ್ಟ್ ಆಗೋದೇ ಹೀಗೆ. ಮಕ್ಕಳನ್ನ ಡೈಲಿ ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು. ದಿನಕ್ಕೆ 6 ಸರ್ತಿ ನಾನು ಓಡಾಡ್ತೀನಿ ಮನೆಯಿಂದ ಸ್ಕೂಲ್ಗೆ. ಇಲ್ಲಿ ಬೆಳಗ್ಗೆ 8:30ಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಸ್ಕೂಲ್ ಇರುತ್ತೆ. ಯಾಕೆ ಮಧ್ಯಾಹ್ನ 3 ಗಂಟೆವರೆಗೂ ಅಂದರೆ, London ನಲ್ಲಿ ಸಂಜೆ 4ರಿಂದ 4:30 ಅನ್ನೋಷ್ಟರಲ್ಲೇ ತುಂಬ ಕತ್ಲಾಗ್ಬಿಡತ್ತೆ ಚಳಿಗಾಲದಲ್ಲಿ. ಅಗೋ ಅಲ್ಲಿ ನೋಡಿ, ಸ್ಕೂಲ್ ಬಂತು. ಇಲ್ಲಿ ತುಂಬ ದೊಡ್ಡ ಸ್ಕೂಲ್ ಆಗಿರೋದ್ರಿಂದ ತುಂಬ ಕಡೆ ಗೇಟ್ ಇರುತ್ತೆ, ಡಿವೈಡ್ ಮಾಡಿರ್ತಾರೆ. ಒಂದಿಷ್ಟು ಸೆಕ್ಷನ್ ಅವ್ರಿಗೆ ಒಂದು ಕಡೆ ಗೇಟು, ಮತ್ತೊಂದಿಷ್ಟು ಜನವ್ರಿಗೆ ಮತ್ತೊಂದು ಕಡೆ ಗೇಟು ಅಂತ ಈ ಥರ ಪೂರ್ತಿಯಾಗಿ ಡಿವೈಡ್ ಮಾಡಿರ್ತಾರೆ. ಸ್ಕೂಲ್ ಅಡ್ಮಿಷನ್ಸ್ಗೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಒಂದಿಷ್ಟು ಸ್ಕೂಲ್ನ ಪ್ರಿಫರ್ ಮಾಡಬೇಕು, ಫಸ್ಟು, ಸೆಕೆಂಡು, ಥರ್ಡ್ ಅಂತ ಹೇಳಿ. ಆಮೇಲೆ ನಮಗೆ ನಿಯರೆಸ್ಟ್ ಸ್ಕೂಲ್ ಯಾವುದಿರುತ್ತಲ್ವ, ಅದನ್ನು ನೋಡಿ ಕೊಡ್ತಾರೆ, ಸೀಟ್ ಹೇಗೆ ಅವೈಲಬಲ್ ಇರುತ್ತೆ ಅಂತ. ಎಲ್ಲಾರ್ಗು ವಾಕ್ ಮಾಡ್ಕೊಂಡು ಹೋಗೋ ಥರನೇ ಸ್ಕೂಲ್ ಸಿಗತ್ತೆ. ಮಕ್ಕಳಿಗೆ ತುಂಬ ಪ್ರೆಷರ್ ಇರೋದಿಲ್ಲ, ಓದಬೇಕು ಓದಬೇಕು ಅಂತ. ಆಟ ಆಡಿಸ್ಕೊಂತಾನೆ ಓದಿಸ್ತಾರೆ. ಪೇರೆಂಟ್ಸಿಗೂ ಅಷ್ಟೇ, ಯಾವುದೇ ಪ್ರೆಷರ್ ಇರೋದಿಲ್ಲ. ಮಕ್ಕಳಿಗೆ ಓದಿಸ್ಬೇಕು, ಬರೆಸ್ಬೇಕು, ಹೋಮ್ವರ್ಕ್ ಮಾಡಿಸ್ಬೇಕು ಅಂತೆಲ್ಲ ಏನೂ ಇರೋದಿಲ್ಲ. ಎಲ್ಲ ಸ್ಕೂಲಲ್ಲೇ ಮಾಡಿ ಮುಗಿಸಿ ಕಳಿಸ್ತಾರೆ ಮಿಸ್ಗಳು. ಹಾಗೆ ಇಲ್ಲಿ ಸ್ಕೂಲ್ಗೆ ಯಾವುದೇ ಅಡ್ಮಿಷನ್ ಫೀ ಇರೋದಿಲ್ಲ, ಎಲ್ಲದೂ ಗೌರ್ಮೆಂಟ್ ಸ್ಕೂಲ್ಸೇ ಆಗಿರುತ್ತೆ. ಊಟ ಕೂಡ ಫ್ರೀ ಆಗಿರುತ್ತೆ, ಎಲ್ಲ ಅವರೇ ಖರ್ಚು ನೋಡ್ಕೋತಾರೆ. ಏನಿದ್ರು ನಾವು ಯೂನಿಫಾರ್ಮ್ ಮಾತ್ರ ತಗೋಬೇಕಾಗತ್ತೆ.